ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂಥದ್ದು ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರು ಆಗಸ್ಟ್ ಐದರಂದು ಮುಷ್ಕರಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಅದರ ಪೂರ್ವಭಾವಿಯಾಗಿ ಫ್ರೀಡಂ ಪಾರ್ಕ್ನಲ್ಲಿ ಇಂದು ಉಪವಾಸ ಸತ್ಯಾಗ್ರಹವನ್ನ ಸಾರಿಗೆ ನೌಕರರು ಹಮ್ಮಿಕೊಂಡಿರುವಂಥದ್ದು ನೋಡ್ಬೋದು. ನಾನೀಗ ಉಪವಾಸ ಸತ್ಯಾಗ್ರಹವನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಮತ್ತು ಜೊತೆಗೆ ಸಾರಿಗೆ ನೌಕರ ಅಭಿಪ್ರಾಯವನ್ನ ನಾವು ತೆಗೆದುಕೊಳ್ತಾ ಹೋಗ್ತೀವಿ. ಸಾರಿಗೆ ನೌಕರರು ನೂರಾರು ಜನ ಫ್ರೀಡಂ ಪಾರ್ಕ್ನಲ್ಲಿ ಇಂದು ಸಾಂಕೇತಿಕವಾಗಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರುವಂಥದ್ದು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯಿಂದ ಹಮ್ಮಿಕೊಂಡಿರುವಂತಹ ಈ ಮುಷ್ಕರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ, ಜೊತೆಗೆ ಸಾಂಕೇತಿಕವಾಗಿ ಇಂದು ಒಂದು ದಿನ ಉಪವಾಸ ಸತ್ಯಾಗ್ರಹ, ಇವತ್ತು ಐದನೇ ತಾರೀಕು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂಥದ್ದು. ಈ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ಸಾರಿಗೆ ನೌಕರರು ಇದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀವಿ. ಸರ್, ತಾವು ಎಲ್ಲಿಂದ ಬಂದಿರುವಂಥದ್ದು?
ನಾವು ವಿಜಯಪುರ ವಿಭಾಗ ಸರ್.
ತಮ್ಮ ಹೆಸರು?
ಶ್ರೀಕಾಂತ್ ಮೆಟ್ಗಾರ್ ಅಂತೇಳಿ.
ಓಕೆ, ಏನ್ ಸರ್ ಪ್ರತಿಭಟನೆ ಮತ್ತೆ ಏನ್ ಮುಷ್ಕರ, ಏನ್ ಹೇಳ್ತೀರಾ?
ಮುಷ್ಕರದ ಬಗ್ಗೆ ನೋಡ್ರಿ, ಈಗ ನಮ್ದು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕಾಗಿತ್ತು ಮಾನ್ಯ ಸರ್ಕಾರ. ಹಿಂದಿನ ಸರ್ಕಾರ ಕೊಡಬೇಕಾದಂಥ ಅರಿಯರ್ಸನ್ನ ಮತ್ತು ಈ ಪ್ರೆಸೆಂಟು ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ದು ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಕೈಗಾರಿಕಾ ಕೈಗಾರಿಕಾ ವಿವಾದಗಳ ಕಾಯ್ದೆ ಮತ್ತು ಕೈಗಾರಿಕಾ ಒಪ್ಪಂದದ ಪ್ರಕಾರ ಸರ್ಕಾರ ಅಗ್ರಿಮೆಂಟ್ ಮಾಡಬೇಕಾಗಿತ್ತು, ಇಲ್ಲಿವರೆಗೂ ಮಾಡಿಲ್ಲ. ಡಿಸೆಂಬರ್ ಮೂವತ್ತೊಂದಕ್ಕೆ ನಾವು ಬೆಳಗಾವಿ ಅಧಿವೇಶನದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಜಂಟಿ ಕ್ರಿಯಾ ಸಮಿತಿ ಎಲ್ಲ ಒಂದು ಮುಖಂಡರು ಮನವಿಯನ್ನು ಕೊಟ್ಟಿದ್ದರು ಸರ್ಕಾರಕ್ಕೆ, ನಾವು ಸ್ಟ್ರೈಕ್ ಮಾಡ್ತೀವಿ ಅಂತೇಳಿ. ಮಾನ್ಯ ಮುಖ್ಯಮಂತ್ರಿ ಅವರು ಕರೆದು ಮಾತನಾಡ್ತೀವಿ, ನಿಮ್ಗೆ ಸಂಕ್ರಮಣದ ನಂತರ ನಿಮ್ಗೆ ಕರೆದು ಮಾತಾಡಿ ಅಗ್ರಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಇಲ್ಲಿವರೆಗೂ ಯಾವುದೂ ಅಗ್ರಿಮೆಂಟು ಮಾಡಿಲ್ಲ, ಅರಿಯರ್ಸ್ ಬಗ್ಗೆ ಡಿಕ್ಲೇರ್ ಇಲ್ಲ.
ನೀವು ಮುಷ್ಕರ ಐದನೇ ತಾರೀಕಿಂದ ಗ್ಯಾರಂಟಿನಾ?
Hundred percent sir, hundred percent ಮುಷ್ಕರ.
ಓಕೆ, ಅವ್ರು ಎಸ್ಮಾ ಜಾರಿ ಮಾಡಿದ್ರೆ?
ಓಕೆ ಸರ್. ಎಸ್ಮಾಕ್ಕೆ ನಾವು ಯಾರು ಹೆದರಲ್ಲ ಸರ್,
ಎಸ್ಮಾ ಪಸ್ಮಾ ಸಮಾಧಿಲ್ಲ,
ಹಾ,
ಎಸ್ಮಾಕ್ಕೆ ನಾವು ಯಾರು ಹೆದರೋದಿಲ್ಲ.
ಓಕೆ ಓಕೆ ಸರ್, ಹೇಳಿ, ತಾವು ಎಲ್ಲಿಂದ ಬಂದಿರುತ್ತದು?
ಹಾ, ಸಕ್ಸಸ್ ಮಾಡೇ ಮಾಡ್ತೀವಿ ಸ್ಟ್ರೈಕ್ನ.
ನಾವು ಅಲ್ಲಿ ಎಲ್ಲ ನಾವು ಒಂದು ಬಿಜಾಪುರ
ಎಲ್ಲಿಂದ? ಓಕೆ
ಬಸವನ ಬಾಗೇವಾಡಿ, ಬಸವನ ಬಾಗೇವಾಡಿ.
ಬಿಜಾಪುರ ಎಸ್ಮಾ ಮಾಡಿದ್ರೆ ಏನು ನಾವು ಅದಕ್ಕೆ ಬಗ್ಗಲ್ಲ.
ಓಕೆ, ಏನು ಎಸ್ಮಾ ಜಾರಿ ಮಾಡಿದ್ರೆ ಏನು ಮಾಡ್ತೀರಾ?
ನಾವು ಎಸ್ಮಾಕ್ಕೆ ಹೆದರೋದಿಲ್ಲ ಸರ್, ಎಸ್ಮಾಕ್ಕೆ ಹೆದರೋದಿಲ್ಲ.
ಎಸ್ಮಾ ಹಾಂ ಎದುರೋದಿಲ್ಲ. ಎಸ್ಮಾ ಪ್ರತಿ ಸ್ಟ್ರೈಕಿಗೂ ಒಮ್ಮೆ ಅನ್ಸೋತೆ ಬಂದ್ರೆ ಅದೇನಿಲ್ಲ. ನಮ್ಮ ಬೇಡಿಕೆಗಳು ಕೇಳಕತ್ತೀವಿ ನಾವು, ನ್ಯಾಯಯುತ ಬೇಡಿಕೆಗಳು ಕೇಳ್ತೀವಿ. ಎಲ್ಲ ಸರ್ಕಾರ, ರಾಜ್ಯ ಸರ್ಕಾರ ನೌಕರದವ್ರಿಗೆ ಮಾಡ್ತಾರೆ. ನಮ್ಮ K S R T C ಮಾತ್ರ ವಿಳಂಬ ಮಾಡ್ತಿದ್ದಾರೆ ಸರ್ಕಾರ.
ಯಜಮಾನ್, ಎಲ್ಲಿಂದ ಬಂದಿರುತ್ತಾವು?
ಹಾಸನ್ ಹಾಸನದಿಂದ ಬಂದಿರೋದು.
ಹಾಸನದಿಂದ ಬಂದಿರುವಂಥದ್ದು. ಈಗ ಮುಷ್ಕರ ಗ್ಯಾರಂಟಿ ಐದನೇ ತಾರೀಕು?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಓಕೆ,
ಅವ್ರು ಏನು ಕರೆದು ಮಾತುಕತೆ ಮಾಡಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಟ್ರೈಕ್ ಆಗಿ ಆಗುತ್ತೆ.
ಎಸ್ಮಾ ಜಾರಿ ಮಾಡಿದ್ರೆ?
ಎಸ್ಮಾ ಜಾರಿ ಇವತ್ತಿಂದೆಲ್ಲ ಹಳೇದು ಅದು, ಅದಕ್ಕೆಲ್ಲ ನಾವು ಎದುರೋದು ಜಗ್ಗೋದು ಯಾವುದೂ ಇಲ್ಲ. ಸ್ಟ್ರೈಕ್ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ.
ಹೇಳಿ, ಎಲ್ಲಿಂದ ಎಲ್ಲಿ ಎಲ್ಲಿ ಎಲ್ಲಿಂದ ಬಂದಿರುತ್ತೆ ತಾವು?
ವಿಜಯಪುರದಿಂದ.
ವಿಜಯಪುರದಿಂದ.
ಹೌದು.
ಏನೀಗ ಎಸ್ಮಾ ಜಾರಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಏನು?
ಎಸ್ಮಾ ಮಾಡಲಿ, ಏನೇ ಮಾಡಲಿ, ನಾವು ಮುಷ್ಕರ ಮಾಡೋದು ಖಚಿತ ಐದನೇ ತಾರೀಕಿಂದ.
ಹಾ, ಐದನೇ ತಾರೀಕಿಂದ. ಓಕೆ, ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಾ?
ಈಗ ಮೂವತ್ತೆಂಟು ತಿಂಗಳ ವೇತನ ಹಿಂಬಾಕಿ ಹಣ ಕೊಡಬೇಕು, ಮತ್ತೆ ಒಂದು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಮಾಡಬೇಕು.
ಹ್ಮ್
ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಡಿಸ್ಮಿಸ್ ಆದಂಥ ಎಂಪ್ಲಾಯೀಸ್ಗಳಿಗೆ ಮರು ನೇಮಕಾತಿ ಮಾಡಬೇಕು.
ಓಕೆ, ಸರ್ಕಾರ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಬೇಡಿಕೆನ?
ನಾವು ಅನಿರ್ದಿಷ್ಟ ಮುಷ್ಕರ ಮಾಡ್ತೀವಿ.
ಓಕೆ, ಸಿದ್ದರಾಮಯ್ಯ ಅವ್ರಿಗೆ ಸರ್ಕಾರಕ್ಕೆ ಏನು ಹೇಳ್ತೀರಾ ನೀವೀಗ?
ಹೌದು. ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸ್ಬೇಕು ನಾಲ್ಕನೇ ತಾರೀಕು ಒಳಗಾಗಿ.
ಹಾಂ,
ಮಾಡಲಿಲ್ಲ ಅಂದ್ರೆ ಅನಿರ್ದಿಷ್ಟ ಮುಷ್ಕರ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಓಕೆ, ಬನ್ನಿ ಮಾತಾಡ್ತಾ ಹೋಗ್ತೀವಿ. ಆ ವೀಕ್ಷಕರೇ, ನೋಡಿದ್ರಲ್ವಾ, ನೌಕರರು ರೊಚ್ಚಿಗೆದ್ದಿರುವಂಥದ್ದು, ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ನಾವು ಮುಷ್ಕರನ ಕೈ ಬಿಡೋದಿಲ್ಲ, ಬೇಡಿಕೆ ಈಡೇರಿಸಬೇಕು, ಈಡೇರಿಸಿಲ್ಲ ಅಂತಂದ್ರೆ ನಾವು ಮುಷ್ಕರ ಮಾಡೇ ಮಾಡ್ತೀವಿ, ಎಸ್ಮಾಗೂ ಕೂಡ ಎದುರೋದಿಲ್ಲ ಅಂತ ಹೇಳಿರುವಂಥದ್ದು. ನಾವು ಮತ್ತೊಬ್ಬರನ್ನ ಮಾತಾಡ್ಸ್ತೀವಿ, ಸಾರಿಗೆ ನೌಕರರು. ತಾವೆಲ್ಲಿಂದ ಬಂದಿರುವಂಥದ್ದು?
ಸರ್, ನಾವು ಸಿರ್ಸಿ ಡಿವಿಷನಿಂದ ಬಂದಿದ್ದೀವಿ ಸರ್.
ತಮ್ಮ ಹೆಸರು?
ಸಿದ್ದನಗೌಡ ಬಿರಾದರ್ ಅಂತೇಳಿ.
ಓಕೆ, ಈಗೇನು ಐದನೇ ತಾರೀಕು ಮುಷ್ಕರ ಗ್ಯಾರಂಟಿನಾ?
ಹಾಂ, ಗ್ಯಾರಂಟಿ ಮಾಡ್ತೇವೆ ಸರ್.
ಓಕೆ,
ನಮ್ಮ ಬೇಡಿಕೆ ಅಷ್ಟರೊಳಗೆ ಈಡೇರಿಸಿದ್ರೆ ನಾವು ಮುಷ್ಕರ ಮಾಡೋದಿಲ್ಲ.
ಹ್ಮ್
ನಮ್ಮ ಬೇಡಿಕೆ ಈಡೇರಿಸಿರ್ಲಿಲ್ಲ ಅಂದ್ರೆ ನಾವು ಐದನೇ ತಾರೀಕಿಗೆ ಮುಷ್ಕರ ಮಾಡ್ತೇವೆ. ಎಲ್ಲ ಬಸ್ಗಳು ಬಂದ್ ಮಾಡ್ತೀವಿ.
ಓಕೆ, ಎಸ್ಮಾ ಜಾರಿ ಮಾಡಿದ್ರೆ?
ಎಸ್ಮಾ ಜಾರಿ ಮಾಡೋಲ್ಲ, ಬೇಕಾದ್ ಮಾಡೋಲ್ಲ. ನಾವಂತೂ ಹೆದರೋದಿಲ್ಲ.
ಓಕೆ ಓಕೆ, ಎದೋದಿಲ್ಲ.
ಜೈಲಿಗೆ ಹಾಕ್ಲಿ, ಬೇಕಾದ್ ಮಾಡಲಿ, ನಾವು ಹೆದರೋದಿಲ್ಲ. ನಾವು ಮುಷ್ಕರ ಮಾಡೇ ಮಾಡ್ತೇವೆ.
ಓಕೆ, ತಾವೆಲ್ಲಿಂದ ಬಂದಿರುವಂಥದ್ದು?
ನಾವು ಸ್ಟ್ರೈಕ್ ಮಾಡೋದು ಫಿಕ್ಸ್ ಮಾಡಿದ್ದೀವಿ.
ಹಾಂ, ಎಲ್ಲಿಂದ ತಮ್ಮ ಹೆಸರು?
ಮಂಜುನಾಥ್ ಅಂತೇಳಿ, ಸಿರ್ಸಿ ವಿಭಾಗ, ಸಿರ್ಸಿ ವಿಭಾಗ.
ಎಲ್ಲಿಂದ? ಓಕೆ,
ನಾವು ಒಟ್ಟು ಸ್ಟ್ರೈಕ್ ಮಾಡೋದೆ. ನಮ್ಮದು ಏನು ಬರ್ತಕ್ಕದ್ದು ಬರಲಿಲ್ಲ ಅಂತಂದ್ರೆ ನಾವು ಒಂದು ಅವ್ರು ಎಸ್ಮಾ ಮಾಡಲಿ, ನಾವು ಭಸ್ಮ ಮಾಡೋದು ಗೊತ್ತಿದೆ. ನಾವು ಅಷ್ಟು ಸ್ಟ್ರೈಕ್ ಮಾಡ್ತೀವಿ, ಮಾಡೋದು ಫಿಕ್ಸ್.
ಸ್ಟ್ರೈಕ್ ಮಾಡ್ತೀರಾ? ವೀಕ್ಷಕರೇ, ಎಸ್ಮಾ ಜಾರಿ ಮಾಡಿದ್ರು ಕೂಡ ನಾವು ಎದುರೋದಿಲ್ಲ, ಎಸ್ಮಾ ಜಾರಿ ಮಾಡಿದ್ರೆ ನಾವು ಅವರು ಭಸ್ಮ ಆಗ್ತಾರೆ ಅಂತ ಹೇಳುವ ಮೂಲಕ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು. ನಾವು ಮತ್ತೊಮ್ಮೆ ಮಾತಾಡ್ಸ್ತಾ ಹೋಗ್ತೀವಿ. ನೌಕರರು, ತಾವೆಲ್ಲಿಂದ ಬಂದಿರುವಂಥದ್ದು?
ಕೋಲಾರ.
ಕೋಲಾರಿಂದ. ತಮ್ಮ ಹೆಸರು?
ಹಾ, ರಮೇಶ್ ಕುಮಾರ್.
ಓಕೆ,
ಈಗ ಜಂಟಿ ಸಮಿತಿ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಹ್ಮ್
ನಮ್ಮ ಮಾನ್ಯ ಸಿದ್ದರಾಮಯ್ಯನವರು, ನಾವು ಕಷ್ಟ ಬೀಳೋದು ಕೆ ಎಸ್ ಆರ್ ಸಿ ಅವರು, ಅವರಿಗೆ ಮಹಿಳೆಯರಿಗೆ ಅವರಿಂದ ನಮ್ಮಿಂದಾನೇ ಅವರಿಗೆ ಹೆಸರು ಬಂದಿರೋದು. ಐನೂರು ಕೋಟಿ ದಾಟಿದೆ. ಆದರೆ ಈ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳಿಗೂ ನಮ್ಮ ಬಸ್ ಬೇಕು. ಅವ್ರವ್ರಿಗೆ ಬಸ್ ಕೇಳ್ತಾರೆ, ನಮ್ಮ ಬಸ್ ಹೋದ್ರೇನೆ ಅವ್ರಿಗೆ ಅನುಕೂಲ. ಅವ್ರು ನಾಚಿಕೆ ಆಗ್ಬೇಕು. ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿಗೂ ಮಾನ ಮರ್ಯಾದೆ ಇದ್ರೆ ಈಗ ಬಂದಿಲ್ಲಿ ನಮ್ಗೆ ನೋಡ್ಬೇಕು, ನಮ್ಮ ಕಷ್ಟ ನೋಡ್ಬೇಕು. ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿಗೂ ಬಸ್ ಬೇಕು. ಅವ್ರು ಏನ್ ಮಾಡ್ತಾ ಇದ್ದಾರೆ?
ಓಕೆ, ಈಗ ಇವಾಗ ಇವಾಗ ಸರ್ಕಾರ ಅಥವಾ ಸಿದ್ದರಾಮಯ್ಯ ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂತಂದ್ರೆ ನೀವೇನ್ ಮಾಡ್ತೀರಾ? ಎಸ್ಮಾ ಎಲ್ಲ ಜಾರಿ ಮಾಡಿದ್ರೆ?
ಯಾ ಎಸ್ಮಾ ಭಸ್ಮ ಆಗ್ತಾನೆ ಸಿದ್ದರಾಮಯ್ಯ. ಎಸ್ಮಾ ಅಂದ್ರೆ ಭಸ್ಮ ಆಗ್ತಾನೆ. ಯಾಕೆ ಇಪ್ಪತ್ತೊಂದು ದಿನ ನಾವು ಮೊದಲೇ ನೋಟಿಸ್ ಕೊಟ್ಟಿದ್ರಲ್ಲ, ಯಾರಪ್ಪಂದು? ನಮ್ಗೆ ಹಕ್ಕಿದೆ. ಡಾಕ್ಟರ್ ಅಂಬೇಡ್ಕರ್ ಮಾಡಿರೋಂಥ ಸಂವಿಧಾನ ಇದು, ಅವರಪ್ಪಂದಲ್ಲ.
ಓಕೆ ಓಕೆ,
ಸಂವಿಧಾನ ಯಾರ್ದು? ಬರ್ಬೇಕಾದ್ರೆ ಇನ್ನೂರ ಇಪ್ಪತ್ನಾಲ್ಕು ಜನ.
ಆ ವೀಕ್ಷಕರೇ, ಇದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅವ್ರು ಹೇಳ್ತಾ ಇರುವಂಥದ್ದು ಯಾವುದೇ ಕಾರಣಕ್ಕೂ ನಾವು ಪ್ರತಿಭಟನೆ ಕೈ ಬಿಡೋದಿಲ್ಲ ಮತ್ತು ಜೊತೆಗೆ ಒಂದು ವೇಳೆ ಏನಾದ್ರೂ ಕೂಡ ಎಸ್ಮಾ ಹಾಕಿದ್ರು ಕೂಡ ನಾವು ಜಗ್ಗೋದಿಲ್ಲ ಅಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.